ಓಂ ಶ್ರೀ ಗುರುಭ್ಯೋ ನಮಃ. ಅಶ್ವತ್ಥ ಒಂದು ದೈವಿಕ ವೃಕ್ಷ. ಇದು ಭಾರತದ ಜನಪ್ರಿಯ ವೃಕ್ಷಗಳಲ್ಲಿ ಒಂದು. ಇದು ದೇಶದ ಸಕಲ ಗ್ರಾಮ, ನಗರ, ಪಟ್ಟಣಾದಿಗಳಲ್ಲಿ ಕಂಡುಬರುತ್ತದೆ. ಹಿಂದೂಗಳು ಹಾಗೂ ಬೌದ್ಧ ಧರ್ಮೀಯರು ಅಶ್ವತ್ಥ ವೃಕ್ಷವನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತಾರೆ. ಈ ವೃಕ್ಷವು ದೇವಸ್ಥಾನ ಹಾಗೂ ಮಠಗಳ ಸಮೀಪದಲ್ಲಿ ಕಂಡುಬರುವುದು ಅತಿ ಸಾಮಾನ್ಯ. ಗೌತಮ ಬುದ್ಧನು ಬೋಧ ಗಯಾದಲ್ಲಿ ಧ್ಯಾನ ಮಾಡಲು ಬೋಧಿ ವೃಕ್ಷದ ಕೆಳಗೆ ಕುಳಿತಿದ್ದನೆಂದು ಇತಿಹಾಸದ ಪುಟಗಳಲ್ಲಿ ಉಲ್ಲೇಖವಿದೆ. ಐತರೇಯ ಬ್ರಾಹ್ಮಣದಲ್ಲಿ ಅಶ್ವತ್ಥ ಮರವನ್ನು ವೃಕ್ಷಗಳ ರಾಜನೆಂದು ವರ್ಣಿಸುತ್ತಾ ಹೀಗೆ ಹೇಳಿದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಆಕಾರ ಮೂಲರೂಪೇಣ ಉಕಾರ ಸ್ತಂಭಶಾಖಿನೆ ಮಕಾರ ಫಲಪುಷ್ಪಾಯ ವೃಕ್ಷರಾಜಾಯತೆ ನಮಃ. ಪಾರ್ವತಿ ಪರಮೇಶ್ವರರು ಭೋಗಾಸಕ್ತರಾಗಿರಲು ಅದಕ್ಕೆ ಭಂಗ ಬಾರದಂತೆ ಪಾರ್ವತಿಯು ಎಲ್ಲ ದೇವತೆಗಳಿಗೂ ಮರವಾಗುವಂತೆ ಶಾಪವಿತ್ತಾಗ ವಿಷ್ಣುವು ಅಶ್ವತ್ಥ ವೃಕ್ಷವಾದನೆಂದು ಉಲ್ಲೇಖ ಮಹಾಭಾರತದ ಅಶ್ವಮೇಧ ಯಾಗ ಪರ್ವದಲ್ಲಿದೆ. ಭಗವಂತ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅಶ್ವತ್ಥ ಸರ್ವವೃಕ್ಷಾಗಮನ ಎಂದು ಹೇಳಿ ನಾನಾ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷನಾಗಿರುವೆನು ಎಂದಿರುವನು. ವಿವಿಧ ಪುರಾಣಗಳಲ್ಲಿ ಅಶ್ವತ್ಥ ವೃಕ್ಷದ ಮಹಿಮೆಯನ್ನು ಪ್ರತಿಪಾದಿಸಲಾಗಿದೆ. ಅಶ್ವತ್ಥ ವೃಕ್ಷದ ಮೂಲದಲ್ಲಿ ವಿಷ್ಣು, ಕಾಂಡದಲ್ಲಿ ಕೇಶವ, ಟೊಂಜೆಗಳಲ್ಲಿ ನಾರಾಯಣ, ಎಲೆಗಳಲ್ಲಿ ಭಗವಂತ ಶ್ರೀ ಹರಿ ಹಾಗೂ ಫಲಗಳಲ್ಲಿ ಸಮಸ್ತ ದೇವತೆಗಳ ಸಹಿತ ಅಚ್ಯುತನು ನಿವಾಸ ಮಾಡುತ್ತಾನೆ. ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಅಶ್ವತ್ಥ ವೃಕ್ಷ ಕತ್ತರಿಸುವುದಕ್ಕೆ ನಿಷೇಧ ಹೇರಲಾಗಿದೆ. ಈ ವೃಕ್ಷವನ್ನು ಯಾವುದೇ ಉದ್ದೇಶರಹಿತವಾಗಿ ಕತ್ತರಿಸುವುದು ನಮ್ಮ ಪಿತೃಗಳನ್ನು ಕತ್ತರಿಸುವುದಕ್ಕೆ ಸಮಾನವಾಗಿದೆ. ಹೀಗೆ ಮಾಡುವುದರಿಂದ ವಂಶದ ಹಾನಿಯಾಗುತ್ತದೆ. ಯಜ್ಞಾದಿ ಪವಿತ್ರ ಕರ್ಮಗಳ ಉದ್ದೇಶಕ್ಕಾಗಿ ಇದರ ಕಟ್ಟಿಗೆಯನ್ನು ಕತ್ತರಿಸಿಕೊಳ್ಳುವುದರಿಂದ ಯಾವುದೇ ದೋಷವಾಗದೆ ಅಕ್ಷಯ ಸ್ವರ್ಗದ ಪ್ರಾಪ್ತಿಯಾಗುತ್ತದೆ. ಅಶ್ವತ್ಥ ವೃಕ್ಷವನ್ನು ಪೂಜಿಸುವುದರಿಂದ ಸಮಸ್ತ ದೇವತೆಗಳ ಪೂಜೆಯಾಗುತ್ತದೆ. ವೃಕ್ಷಕ್ಕೆ ಅಶ್ವತ್ಥ ಎಂಬ ಹೆಸರು ಹೇಗೆ ಬಂತೆಂಬುದಕ್ಕೆ ತೈತ್ತರೀಯ ಬ್ರಾಹ್ಮಣದಲ್ಲಿ ಉಲ್ಲೇಖವಿದೆ. ಅಗ್ನಿಯು ಸ್ವಯಂ ಒಂದು ಅಶ್ವದ ರೂಪವನ್ನು ಧಾರಣ ಮಾಡಿ ದೇವತೆಗಳಿಂದ ದೂರ ಹೋಗಿ ಒಂದು ವರ್ಷದ ಅವಧಿ ಪರ್ಯಂತ ಈ ವೃಕ್ಷದಲ್ಲಿ ಅಡಗಿ ಕುಳಿತಿದ್ದರಿಂದ ಇದಕ್ಕೆ ಅಶ್ವತ್ಥ ಎಂಬ ಹೆಸರು ಬಂದಿತು. ಎಲ್ಲಿ ಅರಳಿ ಅಶ್ವತ್ಥ ವೃಕ್ಷವಿರುತ್ತದೋ ಅಲ್ಲಿ ಜ್ಞಾನಿ ಧ್ಯಾನಿ ಅಂದರೆ ಪ್ರಬುದ್ಧ ಜನರು ನಿವಾಸವಿರುತ್ತದೆಂದು ಅಥರ್ವ ವೇದದಲ್ಲಿ ಹೇಳಿದೆ. ಆದ್ದರಿಂದ ಅಶ್ವತ್ಥ ಜ್ಞಾನವಂತರನ್ನಾಗಿ ಮಾಡಲು ಸಹಾಯವಾಗಿದೆ. ಅಶ್ವತ್ಥ ವೃಕ್ಷದಲ್ಲಿ ಹೂಗಳು ಬಿಡದೆ ನೇರವಾಗಿ ಫಲಗಳು ಉತ್ಪನ್ನವಾಗುವುದರಿಂದ ಇದಕ್ಕೆ ಗುಹ್ಯ ಪುಷ್ಪಕ ಎಂಬ ಹೆಸರು ಕೂಡ ಇದೆ. ಅಶ್ವತ್ಥ ವೃಕ್ಷದ ಪಂಚಾಂಗ ಅಂದರೆ ಬೇರು, ಕಾಂಡ, ತೊಗಟೆ, ಫಲ ಹಾಗೂ ಟೊಂಜೆಗಳು ಯಥೋಚಿತವಾದ ಸೇವನೆಗೆ ಉಪಯುಕ್ತವಾಗಿವೆ. ಆರೋಗ್ಯಕ್ಕಾಗಿ ಇವುಗಳ ಸೇವನೆಗಾಗಿ ಕುರಿತಿರುವ ಮಾಹಿತಿ ಆಯುರ್ವೇದದ ಗ್ರಂಥಗಳಲ್ಲಿ ದೊರೆಯುತ್ತದೆ. ಅಶ್ವತ್ಥ ವೃಕ್ಷವನ್ನು ನೆಟ್ಟು ಬೆಳೆಸುವ ವ್ಯಕ್ತಿಯ ವಂಶ ಪರಂಪರೆ ಎಂದಿಗೂ ಸಮಾಪ್ತಿಯಾಗುವುದಿಲ್ಲ, ಬದಲಾಗಿ ಅಕ್ಷಯವಾಗುತ್ತದೆ. ಅಲ್ಲದೆ ಐಶ್ವರ್ಯ, ದೀರ್ಘಾಯುಸ್ಸು ಪ್ರಾಪ್ತಿಯಾಗಿ ಪಿತೃಗಳು ನರಕದಿಂದ ಮೋಕ್ಷ ಹೊಂದುತ್ತಾರೆ. ಅಶ್ವತ್ಥ ಮರದ ಪ್ರತಿಷ್ಠಾಪನಾ ವಿಧಾನ ಹೇಗೆಂದರೆ, ಅಶ್ವತ್ಥ ವೃಕ್ಷದ ಪ್ರತಿಷ್ಠಾಪನೆ ಮಾಡುವ ಉದ್ದೇಶವಿದ್ದರೆ ಅದರ ಮೂಲದಲ್ಲಿ ಎರಡು ಮಾರು ಉದ್ದದ ಚೌಕಾಕಾರದ ಕಟ್ಟೆ ನಿರ್ಮಿಸಿ ಚಂದನ ಮೊದಲಾದವುಗಳ ಪ್ರೋಕ್ಷಣೆ ಮಾಡಬೇಕು. ವೇದಿಕೆಯ ಮೇಲೆ ಕಮಲದ ರಚನೆಯನ್ನು ಮಾಡಿ ಅರ್ಘ್ಯ ಪ್ರದಾನಿಸಬೇಕು. ಪ್ರಥಮ ದಿನದ ರಾತ್ರಿಯಲ್ಲಿ ತದ್ವಿಷ್ಣೋ ಈ ಮಂತ್ರದಿಂದ ಕಲಶ ಸ್ಥಾಪನೆ ಮಾಡಿ ಗಂಧ, ಚಂದನ, ಗರಿಕೆ ಹಾಗೂ ಅಕ್ಷತೆಯನ್ನು ಅರ್ಪಿಸಬೇಕು. ಚಂದನ ಲೇಪಿತ ಶ್ವೇತವರ್ಣದ ನೂಲಿನ ದಾರವನ್ನು ಕಲಶಗಳಿಗೆ ಸುತ್ತಿ ಪ್ರಥಮ ಕಲಶದ ಮೇಲೆ ಶ್ರೀ ಗಣೇಶನ, ಎರಡನೆಯ ಕಲಶದ ಮೇಲೆ ಬ್ರಹ್ಮದೇವನ ಪೂಜೆ ಮಾಡಬೇಕು. ದಿಕ್ಕುಗಳಲ್ಲಿ ದಿಕ್ಪಾಲಕರ ಹಾಗೂ ವೃಕ್ಷದ ಮೂಲದಲ್ಲಿ ನವಗ್ರಹಗಳ ಪೂಜಾರ್ಚನೆ ಮಾಡಬೇಕು. ವೃಕ್ಷದ ಮೂಲದಲ್ಲಿ ವಿಷ್ಣು, ಮಧ್ಯದಲ್ಲಿ ಶಂಕರ ಹಾಗೂ ಮುಂದೆ ಬ್ರಹ್ಮನ ಪೂಜೆಯನ್ನು ಮಾಡಿ ಹವನ ಮಾಡಬೇಕು. ಪಿಷ್ಟಾನ್ನದ ಬಲಿಯನ್ನು ಅರ್ಪಿಸಬೇಕು. ಆಚಾರ್ಯರಿಗೆ ದಕ್ಷಿಣೆಯನ್ನು ಕೊಟ್ಟು ವೃಕ್ಷಕ್ಕೆ ನೀರುಣಿಸಬೇಕು. ನಂತರ ಅದರ ಪ್ರದಕ್ಷಿಣೆ ಮಾಡಿ ಸೂರ್ಯ ಭಗವಂತನಿಗೆ ಅರ್ಘ್ಯವನ್ನು ಪ್ರದಾನಿಸಿ ಮನೆಗೆ ಹಿಂದಿರುಗಿ ಬರಬೇಕು. ವಿಶೇಷವಾಗಿ ಅಶ್ವತ್ಥ ವೃಕ್ಷವನ್ನು ಮನೆಯ ಸಮೀಪ ಅಥವಾ ಆವರಣದಲ್ಲಿ ನೆಟ್ಟು ಬೆಳೆಸುವುದು ಹಿತಕರವಲ್ಲ. ಯಾವುದಾದರೂ ನಿರ್ಜನ ಸ್ಥಾನ ಅಥವಾ ಮಂದಿರದಲ್ಲಿ ಸ್ಥಿತವಿರುವ ಅಶ್ವತ್ಥ ವೃಕ್ಷವೇ ಪೂಜನೀಯವಾಗಿದೆ.
ಅಶ್ವತ್ಥ ಮರದ ಗುಣಧರ್ಮಗಳು. ಭಾವಪ್ರಕಾಶದ ಪ್ರಕಾರ ದುರ್ಜರ, ಶೀತಲ, ಪಿತ್ತ, ಶ್ಲೇಷ್ಮ, ಋಣ ಹಾಗೂ ರಕ್ತವಿಕಾರ ದೂರಗೊಳಿಸುವುದು. ಕಹಿ, ಕಷಾಯ, ವೃಕ್ಷ, ವರ್ಣೋಜ್ವಲಕಾರಿ, ಯೋನಿಶೋಧಕ. ನಿಘಂಟು ರತ್ನಾಕರದ ಪ್ರಕಾರ ಮಧುರ, ಶೀತಲ, ಕಷಾಯ, ದುರ್ಜರ, ಕಹಿ, ವೃಕ್ಷ ವರ್ಣವನ್ನು ಉಜ್ವಲಗೊಳಿಸುವುದು. ಯೋನಿಶೋಧಕ, ಯೋನಿದೋಷ, ರಕ್ತದೋಷ, ದಾಹ, ಪಿತ್ತ, ಕಫ, ಋಣಗಳನ್ನು ನಿವಾರಿಸುವುದು. ಅಶ್ವತ್ಥದ ಪಕ್ವ ಫಲದ ವಿಶೇಷತೆ. ಶೀತಲ ಹೃದಯಕ್ಕೆ ಹಿತಕಾರಿ, ರಕ್ತರೋಗ, ಪಿತ್ತ, ವಿಷ, ದಾಹ, ವಾಂತಿ, ಶೋಫೆ, ಅರುಚರಿಯನ್ನು ನಿವಾರಿಸುವುದು. ಇನ್ನು ಅಶ್ವತ್ಥ ವೃಕ್ಷದ ಪೂಜೆ ಅಶುಭ ಫಲ ನಿವಾರಣೆಗಾಗಿ ಹೇಗೆ ಮಾಡುವುದು? ದೇವವೃಕ್ಷ ಅಶ್ವತ್ಥದಲ್ಲಿ ಸಕಲ ವೇದಗಳು ಸ್ಥಿತವಿದೆ ಎಂದು ತಿಳಿದ ಕಾರಣ ಈ ವೃಕ್ಷದ ಪೂಜೆಯಿಂದ ಸಂತಾನ, ಧನ, ಆಯಸ್ಸು, ಐಶ್ವರ್ಯ ಮೊದಲಾದವುಗಳು ಸುರಕ್ಷಿತವಾಗಿರುತ್ತವೆ. ಇದರ ಪೂಜೆಯಿಂದ ದೊಡ್ಡ ಗ್ರಹಗಳು ಅಂದರೆ ಗುರು, ಶನಿ, ರಾಹು, ಕೇತು ಮೊದಲಾದವರ ದೋಷಗಳು ಶಾಂತವಾಗಿ ಸುಖ ಪ್ರಾಪ್ತಿಯಾಗುತ್ತದೆ. ಕುಟುಂಬದಲ್ಲಿ ಬಾಧೆ, ದುಷ್ಟ ಜನರ ಭಯ, ರೋಗ, ತಾಪ, ಸಂತಾಪ ಮುಂತಾದ ತೊಂದರೆಯಾಗುತ್ತಿದ್ದರೆ ಅಶ್ವತ್ಥ ವೃಕ್ಷದ ಮೂಲದಲ್ಲಿ ದೀಪವನ್ನು ಬೆಳಗಿಸಿಟ್ಟು ಅದರ ಕೆಳಗೆ ಕುಳಿತು ಅನ್ನ ಮುಂತಾದವುಗಳ ದಾನ ಮಾಡುವುದರಿಂದ ಪುಷ್ಪ, ವಿಳ್ಳೆ, ಅಡಿಕೆಯನ್ನು ಉಡುಗೊರೆಯಾಗಿ ಕೊಟ್ಟು ಯಾವುದಾದರೂ ಜಪ ಅಥವಾ ಹವನ ಮಾಡುವುದರಿಂದ ಅಥವಾ ಕೇವಲ ಪ್ರದಕ್ಷಿಣೆ ಮಾಡುವುದರಿಂದ ಅಶುಭ ಫಲಗಳು ನಷ್ಟವಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಅಶ್ವಸ್ತೋತ್ರ ಶ್ರೇಷ್ಠ ಫಲ ಪ್ರಾಪ್ತಿಗಾಗಿ ಬ್ರಹ್ಮದೇವನು ನಾರದರಿಗೆ ಈ ಅಶ್ವತ್ಥ ಸ್ತೋತ್ರದ ಉಪದೇಶ ಮಾಡಿದ್ದ. ಅಶ್ವತ್ಥ ವೃಕ್ಷದ ಕೆಳಗೆ ದೀಪವನ್ನು ಬೆಳಗಿಸಿಟ್ಟು ಅಥವಾ ಪ್ರದಕ್ಷಿಣೆ ಮಾಡುವಾಗ ಈ ಅಶ್ವತ್ಥ ವೃಕ್ಷದ ಮಂತ್ರವನ್ನು ಪಠನ ಮಾಡಿದರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮಿ ಪ್ರಾಪ್ತಿ ಹಾಗೂ ಕುಲದ ಉದ್ಧಾರಕ್ಕಾಗಿ ವ್ರತ ಮಾಡುವುದು ಹೇಗೆಂದರೆ, ಅಶ್ವತ್ಥ ವೃಕ್ಷ ನೆಡುವ ಶುಭ ದಿವಸದಂದು ಪುರುಷ ಜಾತಿಯ ಅಶ್ವತ್ಥವನ್ನು ನೆಟ್ಟು ಸ್ಥಾಪನೆ ಮಾಡಬೇಕು. ಅದಕ್ಕೆ ಎಂಟು ವರ್ಷಗಳ ಪರ್ಯಂತ ಜಲ ಮೊದಲಾದವುಗಳನ್ನು ಪ್ರದಾನಿಸುತ್ತಾ ದೀರ್ಘಜೀವಿಯನ್ನಾಗಿ ಮಾಡಬೇಕು. ತದನಂತರ ಜ್ಯೋತಿಷ್ಯ ಶಾಸ್ತ್ರೋಕ್ತ ಉತ್ತಮ ಮುಹೂರ್ತದಲ್ಲಿ ಅಶ್ವತ್ಥ ವೃಕ್ಷದ ಉಪನಯನ ಅಂದರೆ ಯಜ್ಞೋಪವೀತ ಸಂಸ್ಕಾರ ಮಾಡಬೇಕು. ಈ ಸಂಸ್ಕಾರಕ್ಕಾಗಿ ಬ್ರಾಹ್ಮಣರನ್ನು ಆಯ್ಕೆ ಮಾಡಿ ಗಣಪತಿಯ ಪೂಜೆ, ಮಾತೃಕಾ ಪೂಜೆ, ನಂದಿ ಶ್ರಾದ್ದ ಹಾಗೂ ಪುಣ್ಯಾಹವಾಚನ ಮಾಡಿ ಗಾಯನ, ವಾದನ, ನೃತ್ಯಾದಿಗಳೊಡನೆ ಹಾಗೂ ಬಂಧು ಬಳಗದವರೊಡನೆ ಅಭೀಷ್ಟ ಅಶ್ವತ್ಥ ವೃಕ್ಷದ ಈಶಾನ್ಯ ಕೋನದಲ್ಲಿ ಕುಳಿತು ಪುಣ್ಯಾಹವಾಚನ ಮಾಡಬೇಕು. ಅಶ್ವತ್ಥಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ವೃಕ್ಷಕ್ಕೆ ಕಚ್ಚೆ ಪಂಜೆಯನ್ನು ಧಾರಣ ಮಾಡಿಸಬೇಕು. ನಂತರ ದರ್ಬೆಯ ಜನಿವಾರವನ್ನು ವೃಕ್ಷಕ್ಕೆ ಮೂರು ಎಳೆಯಾಗಿ ಅಂದರೆ ಮೂರು ಬಾರಿ ಸುತ್ತಬೇಕು ಹಾಗೂ ಯಜ್ಞೋಪವೀತಂ ನಿಂದ ಜನಿವಾರವನ್ನು ಧಾರಣ ಮಾಡಿಸಿ ದಂಡ ಹಾಗೂ ಕೃಷ್ಣಾಜಿನವನ್ನು ಅಶ್ವತ್ಥ ವೃಕ್ಷದ ಬಳಿಯಲ್ಲಿ ಇರಿಸಬೇಕು. ನಂತರ ವೃಕ್ಷದ ಪಶ್ಚಿಮದಲ್ಲಿ ಉಪಸ್ಥಿತರಾಗಿ ಗಂಧ ಪುಷ್ಪಾದಿಗಳಿಂದ ಅದಕ್ಕೆ ಪೂಜಿಸಬೇಕು. ಪೂಜೆಯ ಮೊದಲು ತಮ್ಮ ಪದ್ಧತಿಯ ಪ್ರಕಾರ ಹವನ ಮಾಡಬೇಕು. ಇದರಲ್ಲಿ ಇಂದ್ರಾಯ, ಅಗ್ನಯೇ, ಸೋಮಾಯ, ಪ್ರಜಾಪತಯೇ ಮೊದಲಾದವುಗಳಿಂದ ಅನಂತರ ಅಶ್ವತ್ಥೇವೋ ಓಂ ಯಾ ಔಷಧಿ ಹಾಗೂ ವನಸ್ಪತಯೇ ಈ ಮಂತ್ರಗಳಿಂದ ಮೂರು ಮೂರು ಆಹುತಿಗಳನ್ನು ಪ್ರದಾನಿಸಬೇಕು. ತದನಂತರ ಅಶ್ವತ್ಥ ವೃಕ್ಷದ ಪಶ್ಚಿಮದಲ್ಲಿ ಪೂರ್ವಾಭಿಮುಖರಾಗಿ ಕುಳಿತು ಬಲಹಸ್ತದಿಂದ ಅಶ್ವತ್ಥ ವೃಕ್ಷವನ್ನು ಸ್ಪರ್ಶಿಸಿ ಅದಕ್ಕೆ ಮೂರು ಬಾರಿ ಗಾಯತ್ರಿ ಮಂತ್ರದ ಶ್ರವಣ ಮಾಡಿಸಬೇಕು. ನಂತರ ಹವನವನ್ನು ನೆರವೇರಿಸಿ ಕರು ಸಹಿತ ಹಸು, ಅನ್ನ ಹಾಗೂ ಪೂಜೆಯ ಸಾಮಗ್ರಿ ಮುಂತಾದವುಗಳನ್ನು ದಾನ ಮಾಡಬೇಕು ಹಾಗೂ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಸ್ವಯಂ ಭೋಜನ ಮಾಡಬೇಕು. ಈ ವ್ರತದ ಪುಣ್ಯದ ಪ್ರಭಾವದಿಂದ ವ್ರತಿಗಳಿಗೆ ಲಕ್ಷ್ಮಿಯ ಪ್ರಾಪ್ತಿಯೊಡನೆ ಕುಲದ ಉದ್ಧಾರವು ಆಗುತ್ತದೆ. ವೈಧವ್ಯಹರ ಅಶ್ವತ್ಥ ವ್ರತ. ಯಾವ ಕನ್ಯೆಯ ಜನ್ಮಕುಂಡಲಿಯಲ್ಲಿ ಬಲಿಷ್ಠವಾದ ವೈಧವ್ಯ ಯೋಗವಿರುತ್ತದೋ ಅಂಥ ಕನ್ಯೆಯ ತಾಯಿ ತಂದೆಗಳು ಆಕೆಯಿಂದ ಅಶ್ವತ್ಥ ವ್ರತವನ್ನು ಮಾಡಿಸಬೇಕು. ಕನ್ಯೆಯು ಜ್ಯೋತಿಷ್ಯ ಶಾಸ್ತ್ರೋಕ್ತ ಶ್ರೇಷ್ಠ ಮುಹೂರ್ತದಲ್ಲಿ ಸ್ನಾನಾದಿಗಳಿಂದ ಪವಿತ್ರಳಾಗಿ ಬಣ್ಣ ಬಣ್ಣದ ವಸ್ತ್ರಗಳನ್ನು ಧರಿಸಿ ತಂದೆಯ ಮನೆಯಿಂದ ಹೊರಗೆ ಬಂದು ಅಶ್ವತ್ಥ ವೃಕ್ಷವಿರುವ ಸ್ಥಾನಕ್ಕೆ ಬಂದು ಆ ವೃಕ್ಷದ ನಾಲ್ಕು ದಿಕ್ಕುಗಳಿಂದ ಮಣ್ಣನ್ನು ತೆಗೆದುಕೊಂಡು ಅದರಿಂದ ತಟ್ಟೆಯೊಂದನ್ನು ನಿರ್ಮಿಸಿ ವಿದ್ವಾಂಸ ಬ್ರಾಹ್ಮಣನನ್ನು ಆಚಾರ್ಯನನ್ನಾಗಿ ಆಯ್ಕೆ ಮಾಡಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿ ಜಲ ತುಂಬಿದ ಮಣ್ಣಿನ ಬಿಂದಿಗೆ ನೀರನ್ನು ಮೊದಲ ಮಾಡಿದ ಮಣ್ಣಿನ ತಟ್ಟೆಯಲ್ಲಿ ತುಂಬಿಕೊಂಡು ಪ್ರತಿನಿತ್ಯವೂ ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಹಾಕುತ್ತಿರಬೇಕು. ವಿಶೇಷವಾಗಿ ಚೈತ್ರ ಮಾಸದ ಕೃಷ್ಣ ಪಕ್ಷ ಅಥವಾ ಅಶ್ವೀಜ ಮಾಸದ ಕೃಷ್ಣ ಪಕ್ಷದ ತೃತೀಯದಂದು ಅಶ್ವತ್ಥ ವೃಕ್ಷದ ಸಮೀಪ ಕುಳಿತುಕೊಂಡು ಸಂಕಲ್ಪವನ್ನು ಮಾಡಿ ವೃಕ್ಷಕ್ಕೆ ನೀರುಣಿಸುವುದು, ಪೂಜೆ ಹಾಗೂ ವ್ರತ ಮಾಡಬೇಕು. ಈ ಪ್ರಕಾರ ಮುಂಬರುವ ಕೃಷ್ಣ ಪಕ್ಷದ ತೃತೀಯದ ಪರ್ಯಂತ ಪ್ರತಿದಿನವೂ ಮಾಡಿ ಮೂವತ್ತೊಂದನೇ ದಿನದಂದು ಪತ್ನಿ ಸಹಿತ ಬ್ರಾಹ್ಮಣರಿಗೆ ಪೂಜೆ ಮಾಡಬೇಕು. ಹಾಗೂ ಬಿದಿರಿನ ಬುಟ್ಟಿಯಲ್ಲಿ ಶಿವಪಾರ್ವತಿಯ ಪ್ರತಿಮೆಯನ್ನು ಸ್ಥಾಪಿಸಿ ಚಂದನ, ಅಕ್ಷತೆ, ಗರಿಕೆ, ಬಿಲ್ವಪತ್ರ, ಪುಷ್ಪ ಹಾಗೂ ಧೂಪ ದೀಪಾದಿಗಳಿಂದ ವಿಧಿಯುಕ್ತವಾಗಿ ಪೂಜೆ ಸಲ್ಲಿಸಬೇಕು. ಈ ಪ್ರಕಾರ ನಿತ್ಯ ನಿಯಮಿತವಾಗಿ ಒಂದು ತಿಂಗಳವರೆಗೆ ವ್ರತ ಮಾಡುವುದರಿಂದ ಕನ್ಯೆಗೆ ಪರಿಪೂರ್ಣವಾದ ಪತಿ ಸೌಖ್ಯ ಪ್ರಾಪ್ತಿಯಾಗುತ್ತದೆ. ವೈಧವ್ಯಹರ ಅಶ್ವತ್ಥ ವಿವಾಹ. ವೈಧವ್ಯ ಯೋಗದ ಸಂಭವನೀಯತೆ ಇರುವ ಕನ್ಯೆಗೆ ಲೌಕಿಕ ವಿವಾಹಕ್ಕಿಂತ ಮೊದಲು ವೈವಾಹಿಕ ಮುಹೂರ್ತದಲ್ಲಿ ಕನ್ಯೆಯ ತಂದೆ ತಾಯಿಗಳು ಅಶ್ವತ್ಥ ವಿವಾಹವನ್ನು ಮಾಡಬೇಕು. ಈ ಸಂಸ್ಕಾರದ ನಿಮಿತ್ತ ವೈಧವ್ಯ ದೋಷವಿರುವ ಕನ್ಯೆಯು ಅಶ್ವತ್ಥ ವೃಕ್ಷದ ಸಮೀಪ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳಬೇಕು ಹಾಗೂ ಆಕೆಯ ತಂದೆ ತಾಯಿಗಳು ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಬೇಕು. ನಂತರ ಗಣಪತಿ, ಮಾತೃಕಾ ಮುಂತಾದವರಿಗೆ ಪೂಜೆ ಸಲ್ಲಿಸಿ ವಿಷ್ಣು ಪ್ರತಿಮೆ ಹಾಗೂ ಅಶ್ವತ್ಥ ವೃಕ್ಷಕ್ಕೂ ಪೂಜಾರ್ಚನೆಯನ್ನು ಮಾಡಬೇಕು. ತದನಂತರ ಕನ್ಯೆ ಹಾಗೂ ಅಶ್ವತ್ಥ ವೃಕ್ಷಕ್ಕೆ ಹತ್ತು ಎಳೆಗಳ ದಾರ ಹಾಗೂ ಹಳದಿ ವಸ್ತ್ರವನ್ನು ಸುತ್ತಬೇಕು. ನಂತರ ಅಗ್ನಿಸ್ಥಾಪನೆ ಮಾಡಿ ಯಥೋಕ್ತ ವಿಧಾನದಿಂದ ಕನ್ಯಾದಾನದ ಸಂಕಲ್ಪವನ್ನು ಮಾಡಬೇಕು. ಹಾಗೂ ಪ್ರಜಾಪತಿಯೇ ಮೊದಲಾದ ಮಂತ್ರಗಳಿಂದ ನಾಲ್ಕು ಹಾಗೂ ಭೂಸ್ವಾಹ ಮೊದಲಾದ ಮಂತ್ರಗಳಿಂದ ಒಂಬತ್ತು ಆಹುತಿಗಳನ್ನು ಪ್ರದಾನಿಸಿ ನಮೋ ನಿಖಿಲ ಪಾ ಪೌಘನಾಶನಾಯ ನಮೋ ನಮಃ ಪೂರ್ವಜನ್ಮ ಭವಂ ಪಾಪಂ ಬಾಲವೈಧವ್ಯ ಕಾರಕಂ ನಾಶಯಾಶು ಸುಖಂ ದೇಹಿ ಕನ್ಯಾಯ ಮಹ ಮಮ ಭೂರುಹ ಈ ಮಂತ್ರದಿಂದ ಅಶ್ವತ್ಥ ವೃಕ್ಷಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರ ವಿಸರ್ಜನೆ ಮಾಡಬೇಕು. ಈ ವ್ರತದ ಫಲದಿಂದ ಕನ್ಯೆಯು ವೈಧವ್ಯ ದೋಷದಿಂದ ಮುಕ್ತಳಾಗುತ್ತಾಳೆ. ಸರ್ವ ಸಂಕಟಗಳ ನಾಶಕ್ಕಾಗಿ ಅಶ್ವತ್ಥ ಮರದ ವ್ರತ. ಯಾವುದೇ ಶುಭ ದಿನದಂದು ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳಿಂದ ಪವಿತ್ರರಾದ ನಂತರ ಸಂಕಲ್ಪವನ್ನು ಮಾಡಿ ಅಶ್ವತ್ಥ ವೃಕ್ಷದ ಬಳಿಯಲ್ಲಿ ಶ್ರೀ ವಿಷ್ಣು ಪ್ರತಿಮೆಯನ್ನು ಸ್ಥಾಪಿಸಿ ವೃಕ್ಷ ಹಾಗೂ ವಿಷ್ಣು ಇಬ್ಬರಿಗೂ ಷೋಡಶೋಪಚಾರದಿಂದ ಪೂಜೆ ಸಲ್ಲಿಸಬೇಕು. ಎರಡು ವಸ್ತ್ರಗಳನ್ನು ಧರಿಸಿ ಸ್ತ್ರೀ ಪುರುಷರಲ್ಲಿ ಅವರವರಿಗೆ ಅನುಕೂಲವಾಗುವಂತೆ ಬ್ರಹ್ಮಚರ್ಯದ ಪಾಲನೆ ಮಾಡಬೇಕು. ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ, ಬಹುಭೋಜನ ಹಾಗೂ ಉತ್ಸಾಹಹೀನತೆಗಳು ಹತ್ತಿರ ಸುಳಿಯದಂತೆ ಎಚ್ಚರ ವಹಿಸಬೇಕು. ದಾನ, ಗೌರವ ಹಾಗೂ ದಕ್ಷಿಣಾದಿ ಉಪಚಾರ ಸಹಿತ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ತದನಂತರ ಮಂತ್ರವನ್ನು ಉಚ್ಚರಿಸುತ್ತಾ ವಿಷ್ಣು ಸಹಿತ ಅಶ್ವತ್ಥ ವೃಕ್ಷಕ್ಕೆ ನಾಲ್ಕು ಪ್ರದಕ್ಷಿಣೆ ಮಾಡಿ ಮೌನಾಧರಣೆ ಮಾಡಬೇಕು. ತದನಂತರ ಯಥಾಕ್ರಮ ಲಕ್ಷ ಪ್ರದಕ್ಷಿಣೆಯನ್ನು ಆರಂಭಿಸಬೇಕು. ಪ್ರಥಮ ದಿನ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಸಂಖ್ಯೆಯ ಪ್ರದಕ್ಷಿಣೆ ಮಾಡಬೇಕು. ನಂತರ ಮುಂದೆ ಒಂದು, ಎರಡು, ಮೂರು, ನಾಲ್ಕು, ಐದು ಲಕ್ಷ ಅಥವಾ ಅಧಿಕ ವಿಶೇಷ ಗೌರವದ ಕಾರ್ಯವಿದ್ದರೆ ಹನ್ನೆರಡು ಲಕ್ಷ ಪ್ರದಕ್ಷಿಣೆ ಮಾಡಿ ಅದರೊಡನೆ ಬ್ರಾಹ್ಮಣ ಭೋಜಾದಿಗಳ ಭೋಜನಾದಿಗಳನ್ನು ಮಾಡಿಸಬೇಕು. ಈ ವ್ರತದ ಪುಣ್ಯದ ಫಲದಿಂದ ಕೆಮ್ಮು, ದಮ್ಮು, ಉದರಶೂಲೆ, ಮೂತ್ರ ರೋಗಗಳು, ಪ್ರಮೇಹ, ಕುಷ್ಠ, ಅರುಚಿ, ಅಗ್ನಿಮಾಂದ್ಯ, ಕ್ಷಯರೋಗ ಅಥವಾ ಸರ್ವಜ್ವರದಂಥ ಘಾತಕ ರೋಗ, ಪ್ರತ್ಯೇಕ ಪ್ರಕಾರದ ಮಹಾಪಾಪ ಹಾಗೂ ರಾಜಭಯಾದಿಗಳಿಂದ ಅರಿಷ್ಟ, ಕಷ್ಟ ಅಥವಾ ಸಂಕಟಾದಿಗಳ ನಿವಾರಣೆಯಾಗಿ ಸಕಲ ಪ್ರಕಾರದ ಸುಖ ಸಾಧನಗಳು ಪ್ರಾಪ್ತಿಯಾಗುತ್ತವೆ. ನಿತ್ಯ ಲಕ್ಷ್ಮೀವಾಸಕ್ಕೆ ಅಶ್ವತ್ಥ ಲಕ್ಷ್ಮೀ ಪೂಜೆ. ಒಂದು ಶುಭ ದಿನದಂದು ಅಶ್ವತ್ಥ ವೃಕ್ಷದ ಬಳಿ ಹೋಗಿ ಭಕ್ತಿಯಿಂದ ಪ್ರಾರ್ಥಿಸಿ ಮನೆಯಲ್ಲಿನ ಬಡತನ ದಾರಿದ್ರ್ಯವನ್ನು ಹೋಗಲಾಡಿಸೆಂದು ಬೇಡಿಕೊಳ್ಳಬೇಕು. ತಾವಾಗೆ ಉದುರುತ್ತಿರುವ ಎಲೆಗಳನ್ನು ತಮ್ಮ ವಸ್ತ್ರದಿಂದ ಸಂಗ್ರಹಿಸಬೇಕು. ನೆಲದ ಮೇಲೆ ಬಿದ್ದ ಎಲೆ ಅಥವಾ ಪ್ರಯತ್ನಪೂರ್ವಕವಾಗಿ ಕೀಳುವ ಎಲೆ ಈ ಅನುಷ್ಠಾನಕ್ಕೆ ನಿಷಿದ್ಧ. ಗಾಳಿಗೆ ತಾನಾಗಿಯೇ ಉದುರುವ ಎಲೆಗಳನ್ನು ಸಂಗ್ರಹಿಸಿ ಮನೆಗೆ ತಂದು ಮುತ್ತುಗದ ಎಲೆಯ ಮೇಲೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ಲಕ್ಷ್ಮಿ ವಿಗ್ರಹವನ್ನು ಸ್ಥಾಪಿಸಬೇಕು. ಪೂಜಾ ಸಮಯದಲ್ಲಿ ಕಮಲಾಕ್ಷಿ ಮಾಲೆಯನ್ನು ಬತ್ತಿಯಿಂದ ದೀಪ ಬೆಳಗಿಸಿ ಸಂಗ್ರಹಿಸಿದ ಒಂಬತ್ತು ಅಶ್ವತ್ಥ ಎಲೆಯ ಮೇಲೆ ನವಿಲುಗರಿಯನ್ನು ಅಷ್ಟಗಂಧದಲ್ಲಿ ಅದ್ದಿ ಶ್ರೀಂ ಎಂಬ ಲಕ್ಷ್ಮಿ ಬೀಜಾಕ್ಷರವನ್ನು ಬರೆಯಬೇಕು. ಅದು ಒಣಗಿದ ನಂತರ ಧಾನ್ಯರಾಶಿಯ ಮೇಲೆ ಸ್ಥಾಪಿತ ಲಕ್ಷ್ಮೀದೇವಿಗೆ ಭಕ್ತಿಪೂರ್ವಕವಾಗಿ ಇದನ್ನು ಅರ್ಪಿಸಿ ಪೂಜಿಸಬೇಕು. ಪೂಜೆಯ ನಂತರ ಆ ಪವಿತ್ರ ಲಕ್ಷ್ಮೀಕಾರಕ ಅಶ್ವತ್ಥ ಎಲೆಗಳನ್ನು ನಿಮ್ಮ ಮನೆಯ ಹಣ ಸಂಗ್ರಹಿಸುವ ಪೆಟ್ಟಿಗೆಯಲ್ಲಿ ಇಡುವುದರಿಂದ ನಿತ್ಯ ಲಕ್ಷ್ಮಿ ವಾಸವಾಗಿ ಹಣ ಕೈಯಲ್ಲಿ ನಿಲ್ಲುವಂತಾಗುತ್ತದೆ. ಅಶ್ವತ್ಥ ವೃಕ್ಷದ ಔಷಧೀಯ ಗುಣ ಉಪಚಾರಗಳು. ಅಶ್ವತ್ಥ ವೃಕ್ಷದ ಯಾವುದೇ ಭಾಗ ನಿರರ್ಥಕವಾಗುವುದಿಲ್ಲ. ಇದು ತನ್ನ ವಿಶಾಲತೆಗಷ್ಟೇ ಶ್ರೇಷ್ಠವಾಗಿರದೆ ಅನೇಕ ಪಶು ಪಕ್ಷಿಗಳ ನಿವಾಸ ಸ್ಥಾನ ಕೂಡ ಆಗಿದೆ. ಬಿಸಿಲು ಮಳೆಯಿಂದ ಜೀವಿಗಳಿಗೆ ರಕ್ಷಣೆ ಒದಗಿಸುವ ಇದರ ಗಾಳಿ ರೋಗನಾಶಕವೂ ಆಗಿದೆ. ಇದರ ಪಂಚಾಂಗ, ಬೇರು, ಕಾಂಡ, ಟೊಂಗೆ, ತೊಗಟೆ, ಎಲೆಗಳನ್ನು ರೋಗಗಳ ನಿವಾರಣೆಗಾಗಿ ಉಪಯೋಗಿಸಲಾಗುತ್ತದೆ. ಇಲ್ಲಿ ಅಂತಹ ಕೆಲವು ಪ್ರಯೋಗಗಳ ವರ್ಣನೆ ಇದೆ. ಇರುಳುಗುರುಡು. ಸಾಯಂಕಾಲವಾಗುತ್ತಿದ್ದಂತೆ ಕೆಲವರಿಗೆ ದೃಷ್ಟಿ ಮಂದವಾಗಿ ಕಣ್ಣು ಕಾಣಿಸುವುದಿಲ್ಲ. ಇದಕ್ಕೆ ಇರುಳುಗುರುಡು ಎನ್ನುತ್ತಾರೆ. ಈ ತೊಂದರೆ ಇರುವವರು ಗೋವಿನ ಮೂತ್ರದಲ್ಲಿ ಅಶ್ವತ್ಥದ ಕಟ್ಟಿಗೆಯ ತುಂಡನ್ನು ತೇಯ್ದು ಈ ರಸವನ್ನು ನಾಲ್ಕಾರು ದಿನ ನೇತ್ರಗಳಿಗೆ ಲೇಪಿಸುವುದರಿಂದ ಇರುಳು ಇರುಳುಗುರುಡಿನ ತೊಂದರೆ ದುರ್ಲಭವಾಗುತ್ತದೆ ದುರ್ಬಲವಾಗುತ್ತದೆ. ಮಲೇರಿಯಾ ಜ್ವರ. ಅಶ್ವತ್ಥದ ಟೊಂಗೆಯ ತುಂಡಿನಿಂದ ನಿಯಮಿತವಾಗಿ ಕೆಲವು ದಿನಗಳವರೆಗೆ ಹಲ್ಲುಜ್ಜುವುದರಿಂದ ಹಾಗೂ ಟೊಂಗೆಯ ರಸವನ್ನು ನುಂಗುವುದರಿಂದ ಮಲೇರಿಯಾ ಜ್ವರ ದೂರವಾಗುತ್ತದೆ. ಇನ್ನು ಕಿವಿಯ ತೊಂದರೆ ಅಥವಾ ಕಿವುಡು. ಅಶ್ವತ್ಥ ವೃಕ್ಷದ ತಾಜಾ ಹಸಿರೆಲೆಗಳ ರಸವನ್ನು ತೆಗೆದು ಅದನ್ನು ಕಿವಿಯಲ್ಲಿ ಹಾಕುವುದರಿಂದ ಕಿವಿ ನೋವು ನಿವಾರಣೆಯಾಗುತ್ತದೆ. ಸ್ವಲ್ಪ ಅವಧಿಯವರೆಗೆ ನಿತ್ಯ ನಿಯಮಿತವಾಗಿ ಈ ರಸವನ್ನು ಸೇವಿಸುತ್ತಾ ಬಂದರೆ ಕಿವುಡು ರೋಗ ಕೂಡ ದೂರವಾಗುತ್ತದೆ. ಕೆಮ್ಮು ದಮ್ಮು. ಅಶ್ವತ್ಥದ ಒಣಗಿದ ಎಲೆಗಳನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಬಟ್ಟೆಯಲ್ಲಿ ಸೋಸಿ ನುಣುಪಾದ ಚೂರ್ಣವನ್ನು ಪಡೆಯಬೇಕು. ಸುಮಾರು ಎರಡು ಮೂರು ಚಿಟಿಕೆಯಷ್ಟು ಚೂರ್ಣದಲ್ಲಿ ಒಂದು ಸಣ್ಣ ಚಮಚದಷ್ಟು ಜೇನುತುಪ್ಪವನ್ನು ಸೇರಿಸಿ ನಿತ್ಯ ಪ್ರಾತಃ ಕಾಲದಲ್ಲಿ ಅದನ್ನು ಸೇವಿಸಬೇಕು. ಈ ಪ್ರಕಾರ ಒಂದು ತಿಂಗಳವರೆಗೆ ಮಾಡುವುದರಿಂದ ಕೆಮ್ಮು, ದಮ್ಮು ಎರಡೂ ನಿಯಂತ್ರಿಸಲ್ಪಡುತ್ತವೆ. ಧಾತು ದೌರ್ಬಲ್ಯ ಹಾಗೂ ಬಂಜೆತನ ನಿವಾರಣೆಗಾಗಿ ಅಶ್ವತ್ಥ ವೃಕ್ಷದ ಫಲಗಳಲ್ಲಿ ಅದ್ಭುತ ಗುಣವಿದೆ. ಈ ಫಲಗಳನ್ನು ಚೆನ್ನಾಗಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಬಟ್ಟೆಯಲ್ಲಿ ಸೋಸಬೇಕು. ನಂತರ ಅದನ್ನು ಒಂದು ಲೋಟ ಬೆಚ್ಚಗಿನ ಹಾಲಿನಲ್ಲಿ ಎರಡು ಚಿಕಿ ಚಿಟಿಕೆಯಷ್ಟು ಹಾಕಿ ನಿತ್ಯ ನಿಯಮಿತವಾಗಿ ಸೇವಿಸುತ್ತಾ ಬಂದರೆ ಪುರುಷನ ಧಾತು ದೌರ್ಬಲ್ಯ ಹಾಗೂ ಸ್ತ್ರೀಯ ಬಂಜತ್ವ ಎರಡೂ ಕೂಡ ನಿವಾರಣೆಯಾಗುತ್ತವೆ. ಪ್ರದರ ಹಾಗೂ ಮಾಸಿಕ ಧರ್ಮದಲ್ಲಿ ಏರುಪೇರಾದರೆ ಈ ಮೇಲಿನ ಪ್ರಯೋಗದಲ್ಲಿ ಹೇಳಿದಂತೆಯೇ ಹಾಲಿನಲ್ಲಿ ಅಶ್ವತ್ಥ ಫಲದ ಚೂರ್ಣವನ್ನು ನಿತ್ಯ ನಿಯಮಿತವಾಗಿ ಸೇವಿಸುತ್ತಾ ಬಂದರೆ ಹಿತವಾಗುತ್ತದೆ. ಸ್ತ್ರೀಯು ಪ್ರಸವದ ನಂತರ ಇದನ್ನು ಸೇವಿಸುವುದರಿಂದ ವಿಶೇಷ ಹಿತವಾಗುತ್ತದೆ. ಹಳೆಯದಾದ ಪ್ರದರದ ತೊಂದರೆ ದೂರವಾಗಿ ಮಾಸಿಕ ಧರ್ಮದ ಏರುಪೇರು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಶೀತ, ತಲೆನೋವು ಇದ್ದರೆ ಅಶ್ವತ್ಥದ ಎಲೆಯ ಮೂರು ನಾಲ್ಕು ಎಲೆಗಳನ್ನು ಸಂಜೆ ಸಮಯ ಎರಡು ಮೂರು ದಿನಗಳವರೆಗೆ ಬಾಯಲ್ಲಿಟ್ಟು ಅಗಿಯುತ್ತಾ ರಸ ಸೇವಿಸಿದರೆ ಶೀತ ಹಾಗೂ ತಲೆನೋವು ಎರಡೂ ದೂರವಾಗುತ್ತವೆ. ಈ ಪ್ರಕಾರ ಅಶ್ವತ್ಥ ವೃಕ್ಷವು ಧಾರ್ಮಿಕ, ಆಯುರ್ವೇದಿಕ ಹಾಗೂ ಸಾಮಾಜಿಕ ದೃಷ್ಟಿಯಿಂದ ಭಾರತೀಯ ಜನರಿಗಾಗಿ ಆರಾಧ್ಯ, ವಂದನೀಯ ಹಾಗೂ ಸೇವ್ಯವಾಗಿದೆ. ಸರ್ವೇ ಜನೋ ಸುಖಿನೋ ಭವಂತು.